ಈ ಡಬ್ಬಿ ಮಡಗ್ತೀನಿ. ಅಣ್ಣ, ಗೋಲಿ ಬ್ಯಾಗಲ್ಲಿ ಇರ್ಲಿ.
ಗೋಲಿ.
ಇಲ್ಲಿಂದ ಅಲ್ಲಿಗೆ ಹೋಗು.
ಅಲ್ಲಿಗೆ ಹೋಗು.
ನೋಡಿ, ಹೋಯ್ತಾ ಅವನೇ.
ಏ, ಬಂದಿಲ್ಲ.
ಬಂತು.
ನೋಡಿಲ್ಲ.
ನೋಡಿಲ್ಲ.
ಇಲ್ಲ.
ನೋಡಿದಾನೆ. ಆ ಗೋಲಿ ಬಂದಿದಲ್ಲ.
ಗೋಲಿ.
ಅಣ್ಣ, ತಮಾಷೆ ನೋಡಿ ಬುದ್ಧಿ. ಖುಷಿಯಿಂದ ನೋಡ್ಬೇಕು.
ಹೌದು.
ಅಣ್ಣ, ಒಂದ್ ಡಬ್ಬಿ ಐತೆ ನನ್ನ ಹತ್ರ, ಸೋಡಾ ಡಬ್ಬಿ.
ಸೋಡಾ ಡಬ್ಬಿ.
ನೋಡಿ, ನನ್ನ ಕೈಲಿ ಯಾವ ತರ ಕರ್ಗತ್ತೆ ಆ ಡಬ್ಬಿ. ಅಣ್ಣ, ಕರೆಂಟ್ ಇದ್ರೆ ಪಿಕ್ಚರ್ ನಡೆಯತ್ತೆ.
ಪಿಕ್ಚರ್.
ಗಾಡಿ ಎಣ್ಣೆ ಇಲ್ಲೈತೆ.
ಏ, ಬಾಯಲ್ಲಿ ಚಂದ್ರ ನೋಡ.
ಗಾಡಿದಲ್ಲ, ನಮ್ಮೂರ್ ಗಾಡಿದು.
ನಮ್ಮೂರ್ದು.
ಸ್ವಲ್ಪ ಇಲ್ಲಿ.
ಅಲ್ಲಿ.
ಇನ್ನೊಂದ್ ಸ್ವಲ್ಪ.
ಸ್ವಲ್ಪ.
ಈ ಡಬ್ಬಿಗೆ.
ಡಬ್ಬಿಗಷ್ಟು.
ಏ ಡಬ್ಬಿ.
ಹೌದು.
ನಾಗರಾವ್ಗೆ ಕರ್ಕೊಂಡ್ ಬಾ.
ಕರ್ಕೊಂಡ್ ಬಾ.
ಅಣ್ಣ ನೋಡಿ, ಮಾತ್ ಕೇಳೋದ್ ನೋಡಿ. ಮೂರು.
ಮೂರು.
ಬೆಳ್ಳಿ.
ಏನ್ರಿ ಅದು?
ಹೋದವಾರ ಬೆಳ್ಳಿ ರೂಪಾಯಿ, ಈ ವಾರ 1 ರೂಪಾಯಿ.
ಹೌದು.
ಅಣ್ಣ, ಸೌಂಡ್ ಇಲ್ಲ.
ಸೌಂಡ್.
ಎಳೆದು ಇನ್ನು ಬಂತಿಲ್ಲ.
ಇಲ್ಲ.
ಇದರ ಒಳಗಡೆ ಮರಿ ಐತೆ, ಮರಿ ತೆಗಿಬೇಕು. ಒಂದು, ಎರಡು, ಮೂರು.
ಮೂರು.
ಕಡ್ಡಿ ಕೆಳಗಡೆ, ಮಣ್ಣು ಮೇಲೆ. ಬೆಳ್ಳಿ.
ಹೌದು.
ಡಬ್ಬಿ.
ಡಬ್ಬಿ ಅದು.
ಡಬ್ಬಿಗ್ ಡಬ್ಬಿ, ದುಡ್ಡಿಗೆ ದುಡ್ಡು. ಈ ದುಡ್ಡಲ್ಲ.
ಹೌದು.
ಸ್ವಲ್ಪ ಹಿಡಿ ಅಣ್ಣ ಇದು.
ಹಿಡ್ಕೊಳ್ಳಿ ಬುದ್ಧಿ. ಅಣ್ಣ, ಹಿಡ್ಕೊಳ್ಳಿ ಅದು.
ಅಣ್ಣನ್ಗೆ ಬಂತು ಗ್ರಾಚಾರ.
ಗಾಚಾರ.
ಅಣ್ಣ, ಎಷ್ಟು ರೂಪಾಯಿ? ಚೂ ಅನ್ನಿ. ಚೂ ಅಲ್ಲ, ಬರೇ ಚೂ ಅನ್ನಿ. ಹಂಗೆ.
ಹಂಗೆ.
ನಾಗಪ್ಪ ಅನ್ನಿ. ಜೋರಾಗಿ ಹೇಳಿ. ಈಚೆ ಬಾ. ಈಚೆ ಬಾ ಅನ್ನು. ನನ್ ತಲೆ ಮೇಲೆ ಆಡು. ಬೇಡ. ಆ, ಕೊಡಿ, ನಾನೇ ತೆಗಿತೀನಿ. ಅಣ್ಣನ್ ಕೈಲಿ ಕೊಟ್ರೆ ಹೆದರ್ತಾನೆ. ಬಾ ನಾಗಪ್ಪ.
ಎಲ್ಲರೂ ನೋಡಿ.
ನಿನ್ನ ಹೆಡೆ ಎಲ್ಲಾರು ನೋಡಿ. ಬಾ, ಇದರ ಹೆಡೆ ನೋಡಿ ಅವ.
ಹೌದು.
ಇತ್ತಾಗ ಬನ್ನಿ.
ಯಾರು ಕೂಗ್ಬೇಡಿ, ಮಾತ್ ಕೇಳಿ ತಾಯಿ.
ಹಾ ಹಾ, ಹೌದು.
ಬಹಳ ಗಲಾಟೆ. ಕೆಲವು ಜನ ಹಾವು ಎಲ್ಲಾದ್ರೂ ನೋಡ್ಬಿಟ್ರೆ ನಮ್ ಮನೆ ದೇವ್ರಂತ ಕೈ ಮುಗಿತಾರೆ.
ನೋಡ್ಬಿಟ್ರೆ ಕೈ ಮುಗಿತಾರೆ.
ಸ್ವಲ್ಪ ಜನ ಕಡ್ಡಿಯಿಂದ ಹೊಡೆದಾಕ್ತಾರೆ.
ಹೊಡಿಯೋದು.
ಅವ ನಾಗರಾವ್ಗೆ ಹೊಡಿಬೇಡಿ.
ಯಾಕೆ?
ಹಾವ್ಗೆ ನೀವು ಹೊಡಿತೀರಾ, ನಿಮ್ಗೇನಾಗಲ್ಲ.
ಆಗಲ್ಲ.
ಮನೇಲಿ ಸಣ್ಣ ಸಣ್ಣ ಮಕ್ಕಳಿಗೆ ನಾಗರ ದೋಷ, ನಾಗರ ಮಚ್ಚೆ ಆಗತ್ತೆ.
ಮಕ್ಕಳಿಗೆ
ನಾವು ಹುತ್ತ ಕಾಲಾಗ್ತೀವಿ.
ಹೌದು.
ಅಲ್ಲ, ಹಾವು ಕುಡಿಯಲ್ಲ, ಮಣ್ ಕುಡಿಯತ್ತೆ. ಇವತ್ ಬೆಳಗ್ಗೆ ಹೊತ್ತಿದ್ರೆ ಹೆಡೆ ನೋಡಿ.
ಎಡೆ ನುಡಿ.
ಯಾರ ಮನೇಲಿ ನಿನ್ನ ಪೂಜೆ ಹರಕೆ ಐತೆ, ನಿನ್ನ ಹೆಡೆ ಎಲ್ಲಾರ್ಗೂ ತೋರ್ಸು.
ಹರಕೆಗಳು.
ಎತ್ಕೊಳ್ಳು, ಇನ್ನು ಮೇಲೆ ಆಡು.
ಏ ಮೇಲೆ.
ಕೈ ಮುಗ್ರಿ ಅವ, ಕೈ ಮುಗ್ರಿ ಬುದ್ಧಿ.
ಕೈ ಮುಗಿರಕ್ಕ.
ಶಿವನ ಕತ್ತಲ್ಲಿ ಆಡೋ ನಾಗ ದೇವತೆ.
ಹೌದು.
ಕೈ ಮುಗಿದ್ ಬಿಟ್ರೆ ನಮ್ ಮಾನ ಹೋಗಲ್ಲ. ಇದರ ಹೊಟ್ಟೆಗೆ ಒಂದ್ 20 ರೂಪಾಯಿ ಕೊಟ್ರೆ ಆ ಶಿವ ನಮ್ಮ ಆಸ್ತಿ ಕಮ್ಮಿ ಮಾಡಲ್ಲ.
ಹೌದು. ಮಾಡಲ್ಲ.
ಯಾರ್ ಕೈ ಎತ್ತಿ ನಮಸ್ಕಾರ ಮಾಡಿದ್ದಾರೆ ಎಲ್ಲಾರ್ಗೂ ಒಳ್ಳೇದ್ ಮಾಡು.
ಮಾಡಿದ್ದಾರೆ. ಒಳ್ಳೇದ್
ಅಲ್ಲಿ
ಈ ಸಭೆಯಲ್ಲಿ ಯಾರಾದ್ರೂ ಒಬ್ರು ಈ ಹಾವುಗೆ ಹಾಲ್ ಹಾಕಂತ 5 ಕೋಳಿ ಮೊಟ್ಟೆ ಬೆಲೆ ಒಂದ್ 20 ರೂಪಾಯಿ ಯಾರಾದ್ರೂ ಬೋಣಿ ಮಾಡ್ತೀರಾ?
ಒಬ್ರು ಹಾಲು ಬೆಲೆ ಧರ್ಮ ಕೇಳು.
ಕೇಳ್ತೀನಿ ಧರ್ಮರಾಯ ಹತ್ರ.
ಹೌದು,
ಅಯ್ಯ, ಒಬ್ರು ಕೊಟ್ರೆ 4 ಜನ ಕೊಡ್ತಾರೆ, ಒಬ್ಬ ಓಡೋಗ್ ಬಿಟ್ರೆ 4 ಜನ ಓಡೋಗ್ತಾರೆ.
ಕೊಡ್ತಾರೆ. ಹೌದು, ಧರ್ಮ ಅಲ್ಲ ಬುದ್ಧಿ.
ಅದ್ ಧರ್ಮ ಅಲ್ಲ. ಅದಕ್ಕೆ ಹಾಲ್ ಹಾಕಂತ ಒಂದ್ 20 ರೂಪಾಯಿ ಯಾರಾದ್ರೂ ಬೋಣಿ ಮಾಡ್ತೀರಾ?
ಹೌದು, ಬೋಣಿಗೆ ಕೇಳು.
10 ರೂಪಾಯಿ.
ಅಲ್ಲೇ ಬಂದೆ ಬುದ್ಧಿ.
20 ರೂಪಾಯಿ.
ಬರ್ತಾರಣ್ಣ ನೋಡ ಕಡೆ
ಆ ಸ್ವಾಮಿಗೆ ನೋಡು, ಇಂತ 10 ಜನ ಇದ್ರೆ ನಾಗಪ್ಪನ ಹೊಟ್ಟೆ ತುಂಬತ್ತೆ.
ತುಂಬುತ್ತೆ,
ನೋಡಿ ಓಡೋಗರಿದ್ರೆ ಸುಖ ಇಲ್ಲ.
ಸುಖ ಇಲ್ಲ.
ಅಲ್ಲೇ ಬಂದೆ ಅವ.
ಬರ್ತಾರೆ.
ಆ ಹಾವು ಮರಿ ಹಾವು ನೋಡ್ಕೊಂಡೋಗಿ ಸ್ವಾಲೆ.
ಹೌದು,
ನಿನ್ನ ಹೆಡೆ ನೋಡಿ, ನಿನ್ನ ಹೊಟ್ಟೆಗೆ 20 ರೂಪಾಯಿ ಕೊಟ್ಟಿದ್ದಾರೆ.
20 ರೂಪಾಯಿ
ಅವ್ರ ಮನೆ ಕಷ್ಟ ಬಿಡುಗಡೆ ಮಾಡು, ಅವ್ರು ಮಾಡೋ ವ್ಯಾಪಾರ ಕೆಲ್ಸ ಒಳ್ಳೇದ್ ಮಾಡು.
ಮಾಡು, ಒಳ್ಳೇದ್ ಮಾಡು.
ಅವ ಇದು ಮೋಸ ಜೂಜಲ್ಲ, ಇದರ ಹೊಟ್ಟೆಗೆ ಹಾಲು.
ಹೌದು, ಹಾಲು.
ಅದರ ಹೆಡೆ ನೋಡಿದ್ದೀರಾ, ಅದರ ಋಣ ತೀರಿಸ್ಬಿಡು.
ಏ
ಹೌದು, ತಾಯವ್ವ.
ಆ ತಾಯಿ ನೋಡು ನಾಗಪ್ಪ, ಅದ್ರ ಅಲ್ಲೇ ಬಂದೆ, ಅದರ ಹೊಟ್ಟೆಗೆ ಧರ್ಮ ಕೊಟ್ಟಿದ್ದಾರೆ.
ಹೌದು, ಬರ್ತಾರ ಮನೆ.
ಅಲ್ಲೇ ಬಂದೆ ಅವ.
ಧರ್ಮ ಅದು. ಹೌದು,
ಅದರ ಹೆಡೆ ನೋಡಿದ್ದೀರಾ ನಾಗಪ್ಪ, ಎಲ್ಲಾರ್ಗು ನೋಡು.
ಎಲ್ಲಾರ್ಗು ನೋಡು.
ನೋಡೋಣ ಯಾರ್ಯಾರು ಕೊಡೋರು ಇದ್ದಾರ.
ಕೊಡಗು
ಅವ ಕೊಡೋಣ ಬೇಡ ಅಂತ ಚಿಂತೆ ಮಾಡ್ಬೇಡಿ.
ಅಕ್ಕ ಕರ್ಕೊಯ್ತು ಹೋಗು.
ಆ ತಾಯಿ ಒಂದ್ 20 ರೂಪಾಯಿ ಕಾಣಿಕೆಯಾಗಿ ಕೊಟ್ಟಿದ್ದಾರೆ.
ಮಾಡಬೇಡಿ. ಕಾಣಿಕೆ
ಅವ್ರ ಮಕ್ಕಳ ಮರಿಗೆ ಸಂತೋಷ ಮಡ್ಗು.
ಮಡಗು
ಹೋಗ್ಬೇಡಿ ಮತ್ತೆ ಮರಿ ಹಾವು ನೋಡಿ, ಸ್ವಾಲೆ ಪರೆ ನೋಡಿ ಅವ. ಆ ತಾಯಿಯ ಮಗು ಕೈಲಿ ಒಂದ್ 20 ರೂಪಾಯಿ ಕೊಟ್ಟಿದ್ದಾರೆ, ಆಶ್ರದ ಮಾಡು.
ಮಾಡು.
ನಿಮ್ಮ ಹತ್ರ ಇರೋಷ್ಟು ಕೊಡಿ. ಆ ಹಾವಿನ ಸ್ವಾಲೆ ಪರೆ ನೋಡ್ಕೊಂಡೋಗಿ.
ಏನೋ ಅಷ್ಟು ಬರೇ ನೋಡಿ.
ತಾಯಿ ಅದರ ಹೊಟ್ಟೆಗೆ ಧರ್ಮ ಕೊಟ್ಟಿದ್ದಾರೆ.
ಹೌದು,
ಯಾರು ಕೊಡೋರಿದ್ದಾರ? ಅಲ್ಲಿ ಕೊಟ್ರೆ ಅದರ ಹೊಟ್ಟೆಗೆ ಹಾಲು.
ನೀರು ಹಿಡ್ಕೊತೀನಿ, ಕೊಟ್ಬಿಡೋಗು.
ಹಾಲು
ಆ ತಾಯಿ ನೋಡು, ಅದರ ಹೆಡೆ ನೋಡಿ, ಹಂಗೆ ಹೋಗ್ಬಾರ್ದಂತ 20 ರೂಪಾಯಿ ಕೊಟ್ಟಿದ್ದಾರೆ, ಆಶ್ರದ ಮಾಡು.
ಕೊಡು, ನಾ ಹೋಗು. ಬೇಡ, ನೀ ಕೊಟ್ಬಿಟ್ ಕೈಯಾಗ ಕೊಟ್ಟಿ.
ಮಾಡು.
ನಮ್ಮ ಹೆಣ್ಣಿಗೆ ಒಳ್ಳೇದಾಗತ್ ಬೇಡವಾ? ಒಳ್ಳೆ ಗಂಡ ಸಿಕ್.
ಹತ್ರ ದುಡ್ಡು ಇಸ್ಕೊ ಅಣ್ಣ ನೋಡು.
ಕೊಡೋಣ ಕೊಡೋಣ ನೋಡಿ ಧರ್ಮ
ಆ ನೋಡಿ, ಸ್ವಾಮಿ ಒಂದ್ ಧರ್ಮ ಕೊಟ್ಟಿದ್ದಾರೆ.
ಸ್ವಾಮಿಯವರು.
ಅವ ನೋಡಿ, ಈ ಹಾವಿನ ಅವ ಪರೆ ಸ್ವಾಲೆ ನೋಡಿ ಅವ
ಹೌದು, ಹಾ ಹಾ, ಬಿದ್ದೋಯ್ತದು.
ಜಾಮೂಟ್ರಿ ಬಾಕ್ಸು.
ಎತ್ಕೊಡವ ಏನಿಲ್ಲ.
ತಾಯಿ ಒಂದ್ 10 ರೂಪಾಯಿ ಕೊಟ್ಟಿದ್ದಾರೆ. ಅವ ನಮ್ ತಂದೆ ಹಳಬ್ರು ಮೋಡಿ ಮಾಡ್ತಾ ಇದ್ರು ಅವರು, ಜಾತ್ರೆಲಿ ಆಟ ಆಡಿಸ್ತಾ ಇದ್ರು ಅವಾಗ.
ಹಳಬೂರು ಮೋಡಿ
ಅಣ್ಣ ಹಳೆ ಹಳೆ ಪಿಕ್ಚರ್ ಅಲ್ಲೆಲ್ಲ ಹಾವು ಕೊಡ್ತಾ ಇದ್ರು, ಎಲ್ಲ ಹಳೆ ಸಿನಿಮಾ.
ಕೇಳವ. ಹೌದು,
ಇವಾಗ ಕಂಪ್ಯೂಟರ್ ಮಾಡ್ಕೊಡ್ತಾರ ಅವ್ರೇ. ನೋಡಿ ಕೇಳಿ
ಯಾರು ಮಾಡಬೇಡಿ.
ಮುಂದಕ್ ಬಾ, ಬಂದ್ಬಿಡ್ತಾವು.
ಹಾ ಹಾ,
ತಾಯಿ ಒಂದ್ 10 ರೂಪಾಯಿ ಕೊಟ್ಟಿದ್ದಾರೆ.
ಧರ್ಮ.
ಅವ ಮನ್ಸನ್ಗೆ ಈ ತರ ಹಾವು ಕಚ್ಬಿಟ್ರೆ ಇದರ ಔಷಧಿ ನಿಮ್ ಬೇಲಿಲೆ ಸಿಗತ್ತೆ.
ಹೌದು,
ನೀವು ಗೊತ್ತಿಲ್ಲ ಅಂತೀರಾ, ಪೇಪರ್ ಅಲ್ಲ ಐತೆ.
ಬೇಲಿ ಒಳಗಡೆ
ಹಾವು ಕೀರ ಜಗಳ ಮಾಡಿ ಕೀರ ತಿನ್ನೋ ಬೇರು ಅದು, ನಾಗಮಳ್ಳಿ ಬೇರು ಅದು, ಮರ ಅಲ್ಲ ಬಳ್ಳಿ.
ಕೀರ. ಹೌದು, ಬಳ್ಳಿ ಸ್ವಲ್ಪ.
ನನ್ನ ಹತ್ರ ಸ್ವಲ್ಪ ಐತೆ, ನಾನ್ ಬೆಲೆಗ್ ಮಾರಲ್ಲ. ಇದ್ರ ಗುರ್ತು ನೋಡಿ ಅಣ್ಣ, ಇದೇ ಬೇರ್ ನೋಡಿ.
ಹೌದು, ಬೇರು ಕಡ್ಡಿ, ಅದು
ಇದು ನೋಡಕ್ಕೆ ಕಡ್ಡಿ. ಈ ಬೇರ್ಗೆ ನೀವ್ ಎಲ್ ಕಟ್ ಮಾಡ್ತೀರಾ ಅಲ್ಲೆಲ್ಲ ಚಕ್ರ ಬರುತ್ತೆ.
ಚಕ್ರ.
ಇದು ನಿಮ್ ಮನೆ ಬಾಕಲ್ ಕಟ್ಟಿ, ಹಾವು ಚೋಳು ಮನೆಗ್ ಬರಲ್ಲ.
ಹೌದು, ಬರಲ್ಲ, ಮಾರಲ್ಲ.
ಇದು ನಾನ್ ದುಡ್ಡಿಗೆ ಮಾರಲ್ಲ. ಯಾರ್ ಧರ್ಮ ಕೊಟ್ರು ಯಾರ್ ಕೊಟ್ಟಿಲ್ಲ ಎಲ್ಲಾರು ಕೈ ತೋರ್ಸಿ, ಸುಮ್ನೆ ಕೊಡ್ತೀನಿ.
ದೊಡ್ಡೋರು ಕೈ ತೋರ್ಸವ ಅಲ್ಲೇ ಅಲ್ಲೇ ಇರವ, ಅಲ್ಲೇ ಇರ.
ನಿಮ್ ಮನೆ ಕಟ್ಟಿ ಹಾವು ಬರಲ್ಲ, ಮಕ್ಕಳಿಗಿಲ್ಲ ದೊಡ್ಡೋರ್ಗೆ.
ಕೊಡಲ್ಲ.
ನಿಮ್ ಮನೆ ಬಾಗಿಲಿಗೆ ಕಟ್ಟಿ ಎತ್ಕೊಳ್ಳಿ ಅವ್ವ ಅದು.
ಎತ್ಕೊಳ್ಳಿ ತಾಯಿ.
ನೀವೊಂದ್ ಮಡ್ಗಿ ಮಡ್ಗವ್ವ.
ಹೌದು.
ಇದು ಕಡ್ಡಿನ ಔಷಧಿನ ಕೈಲಿ ಹಿಡಿದು ನೋಡಿ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. Thank you.